ಇದು ಯೋಗ ಗಿರಿಗೌಹರಗಳಿಗೆ, ಸಾಧು ಸನ್ಯಾಸಿಗಳಿಗೆ, ಹಿಮಾಲಯ ಬೆಟ್ಟಗಳ ಅಡಿಯಲ್ಲಿ ಕೂತು ಧ್ಯಾನಾಸಕ್ತರಾಗಿರ್ತಕ್ಕಂಥ ಸಾಧುಗಳಿಗೆ ಮಾತ್ರ ಸೀಮಿತ ಆಗಿದ್ದ ಕಾಲ ಒಂದು. ಹತ್ತೊಂಬತ್ತು ನೂರ ಐವತ್ತರ ದಶಕದೊಳಗೆ ಯೋಗದ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ. ನಂದು ಹತ್ತೊಂಬತ್ತು ನೂರ ಐವತ್ತಕ್ಕೆ ನಾ ಹುಟ್ಟಿದ್ದೀನಿ. ನನ್ನ ತಂದೆ ನನಗೆ ಜ್ಞಾನವನ್ನು ಕೊಟ್ಟರು. ಕೊಟ್ಟ ಮೇಲೆ ನನ್ನ ಹದಿನಾಲ್ಕನೇ ವಯಸ್ಸಿಗೆ ನಾನು ಗುರುವಾಗಿಬಿಟ್ಟೆ, ಯೋಗ ಗುರು. ನನ್ನ ಹದಿನಾಲ್ಕನೇ ವಯಸ್ಸಿಗೆ, ಹೌದಾ? ಈಗ ನಲವತ್ತು ಎರಡು ವರ್ಷ ಆಯಿತು ಸ್ಥಾಪನೆ ಮಾಡಿ, ಅರವತ್ತೆರಡು ವರ್ಷ ಕೆಲಸ ಆಗತ್ತೆ. ಜಗತ್ತಿನಾದ್ಯಂತ ಹತ್ತೊಂಬತ್ತು ಲಕ್ಷ ಜನಕ್ಕೆ ಇದೇ ಕೈಯಿಂದ ಜ್ಞಾನ ದೀಕ್ಷಾ ನೀಡಿದೆ, ಯೋಗ ಜ್ಞಾನ ದೀಕ್ಷಾ. ಎಷ್ಟೋ ಸಾವಿರ ಕ್ಯಾಂಪ್ಗಳು ನೆನಪೇ ಇಲ್ಲ. ಒಂದು ಐದು ಸಾವಿರ ಆರು ಸಾವಿರ ಅಂತಿದ್ದೀವಿ, ಈಗ ಬಿಟ್ಟೇ ಬಿಟ್ಟಿದ್ದೀವಿ, ಹೌದಾ? ಜಗತ್ತಿನಾದ್ಯಂತ ಅನೇಕ ನಮ್ಮ ಸೆಂಟರ್ಗಳದಾವೆ. ಸೊ ತೆರೆ ಮರೆಯೊಳಗೆ ಯೋಗದ ಸೇವೆ ನಡೆದಿದೆ, ಹೌದಾ? ಇವತ್ತು ಏನಾಗಿದೆ, ಅಂದು ಯಾರಿಗೂ ಜನಸಾಮಾನ್ಯರಿಗೆ ಪರಿಚಯ ಇಲ್ಲದೇ ಇರತಕ್ಕಂಥ ಈ ಯೋಗ ಜ್ಞಾನ ಐವತ್ತು ವರ್ಷದೊಳಗೆ ಐವತ್ತು ವರ್ಷದೊಳಗೆ ಅದು ಇತ್ತೀಚೆಗೆ ಯಾವಾಗ ನಮ್ಮ ಪತಂಜಲಿ ರಾಮದೇವ್ ಬಾಬಾ ಸಂಸ್ಕಾರ ಮತ್ತು ಆಸ್ಥಾಚ ಅನ್ನುವಂಥ ಪ್ರಚಾರ ಮಾಡಿದರು, ಜಗದ್ವಿಖ್ಯಾತ ಆಯಿತು. ಇದಕ್ಕೆ ಪುಟ ಕೊಟ್ಟಕ್ಕ ಮಾನನೀಯ ಪ್ರಧಾನಮಂತ್ರಿಗಳು ಅದನ್ನು ಯೋಗ ಡೇ ಅಂತ ಮಾಡಿ ಸಾರ್ವತ್ರಿಕ ಮಾಡಿದರು. ಇವತ್ತು ಯೋಗದ ಜ್ಞಾನ ಎಲ್ಲ ಕಡೆ ಪಸರಿ ಬಿಟ್ಟದ, ಎಲ್ಲರಿಗೂ ಮನೆ ಮನೆಗೆ ಮುಟ್ಟದ, ಮನೆ ಮನೆಗೆ ಮುಟ್ಟಿದ. ಕಲಿಯುವ ಸಾಧಕರಿಗಿಂತ ಕಲಿಸುವ ಸಾಧಕ ಕಲಿಸುವ ಗುರುಗಳು ಜಾಸ್ತಿ ಆಗಿದ್ದಾರೆ. ಯೋಗ ಕಲಿಸ್ತಕ್ಕಂಥವ್ರು ಸಾಕಷ್ಟು ಜನ ಕಲಿತಾ ಇದ್ದಾರೆ, ಸಾಕಷ್ಟು ಜನ ಕಲಿತಾರೆ. I yoga fan I say ಅಂತಂತಾರೆ. I yoga fan. ನನಗೆ ಯೋಗ ನೋಡದೆ ಮಾಡದೆ ಗೊತ್ತಾಯ್ತು ನನಗೆ ಇದಾಗೋದಿಲ್ಲ. ಬಟ್ ಏನಾಗಿದೆ ವಾಸ್ತವ ಏನಪ್ಪ ಅಂದ್ರೆ, ಯೋಗ ಮಾಡ್ತೀರಿ, ಎಲ್ಲರೂ ಮಾಡ್ತೀರಿ, ಯೋಗದ ಬಗ್ಗೆ ಗೊತ್ತದ. ಆದರೆ ಪರಿಸ್ಥಿತಿ ಏನಾಗಿತ್ತಪ್ಪ ಅಂದ್ರೆ, ನೀರೊಳಗಿದ್ದು ಅಗಸ ನೀರೊಳಗಿದ್ದು ಬಾಯಾರಿಸತ್ತಂತೆ ಅಂತ ಹೇಳ್ತಾರೆ. ಯೋಗವೆಂಬ ಜ್ಞಾನವನ್ನ ದಿನನಿತ್ಯ ತಗೊಂತಾ ಇದ್ದೀರಿ, ತಗೊಂತಾ ಇದ್ದೀರಿ, ತಗೊಂತಾ ಇದ್ದೀರಿ. ಆದರೆ ನಿಮ್ಮಲ್ಲಿ ಏನು ಬದಲಾವಣೆ ಆಗಿದೆ? ಏನು ಬದಲಾವಣೆ ಆಗಿದೆ? ಲಂಚ ತಿನ್ನೋದು ನಿಂತೈತಿ, ಶೋಷಣೆ ಮಾಡೋದು ನಿಂತೈತಿ, ಪೀಡನೆ ಮಾಡೋದು ನಿಂತೈತಿ, ಟೆನ್ಷನ್ ಮಾಡ್ಕೊಳ್ಳೋದು ನಿಂತೈತಿ. ಮತ್ತು ಯಾತಕ್ಕಾಗಿ ಯೋಗ ಮಾಡ್ತೀರಿ ನೀವು? ಯಾತಕ್ಕಾಗಿ ಮಾಡ್ತೀರಿ? ಯಾವ ಪುರುಷಾರ್ಥಕ್ಕಾಗಿ ಯೋಗ ಮಾಡ್ತೀರಿ? ಯೋಗದ ಮೂಲ ಅರ್ಥ ಗೊತ್ತಾಗಲಿಲ್ಲ ನಿಮಗೆ. ಮೂಲ ವ್ಯಾಖ್ಯಾನ ಏನಪ್ಪ ಅಂತಂದ್ರೆ, ಸರ್ವಚಿಂತಾ ಪರಿತ್ಯಾಗ, ಸರ್ವಚಿಂತಾ ಪರಿತ್ಯಾಗ ನಿಶ್ಚಿಂತಂ ಯೋಗ ಮುಚ್ಯತೆ ಅಂತ ಹೇಳಿದರು ಯೋಗದ ವ್ಯಾಖ್ಯಾನ. ಎಲ್ಲ ಚಿಂತೆ ದೂರ ಸರಿಸಿ ಯಾವುದು ನಿಶ್ಚಿಂತ ಸ್ಥಿತಿಗೆ ತಲುಪಿಸ್ತದ ಅದು ಯೋಗ ಅಂತ. ಎಷ್ಟು ಜನ ಟೆನ್ಷನ್ ಹೆಸರು ಹೇಳಿ ನೋಡೋಣ, ಎಷ್ಟು ಜನ ಹೇಳಿ? ಕುಂತ್ರ ಟೆನ್ಷನ್, ನಿಂತ್ರ ಟೆನ್ಷನ್, ಮಕ್ಕೊಂಡ್ರೆ ಟೆನ್ಷನ್ನು, ಪ್ರತಿ ಕ್ಷಣಕ್ಕೂ ವಿವಿಧ ರೀತಿಯ ಟೆನ್ಷನ್ನಿಂದ ಕಂಗಾಲಾಗ್ತಾ ಇದ್ದೀರಿ ನೀವು. ಬಿ ಪಿ ರೇಸ್ ಮಾಡಿ, ಬಿ ಪಿ ನೀವು ಮಾಪನ ಮಾಡ್ತೀರಿ, ಹಾರ್ಟ್ ರೇಟ್ ಮಾಪನ ಮಾಡ್ತೀರಿ, ಟೆನ್ಷನ್ ರೇಟ್ ಮಾಪನ ಮಾಡ್ತೀರಿ. ಎಷ್ಟೋ ಮಂದಿ doctors heart surgeons heart attack ಆಗಿ ಸಾಯ್ತಾವೆ. ಕ್ಯಾನ್ಸರ್ ಅತ್ಯಂತ ಸ್ಪೆಷಲಿಸ್ಟ್ ಡಾಕ್ಟರ್ ಕ್ಯಾನ್ಸರ್ ಆಗಿ ಸಾಯ್ತಾರೆ. ಮತ್ತು ಎಲ್ಲಿ ಮಿಸ್ಟೇಕ್ ಅದ, ಎಲ್ಲಿ ತಪ್ಪಿತು ಪ್ರಶ್ನೆ ಹಾಕೊಳ್ಳಿ. ಹೇಗೆ ನೀರೊಳಗಿದ್ದು ಕೂಡ ಅಗಸ ಅಗಸ ಒಗಿತಾ ಇದ್ದಾನ, ನೀರಾಗ ಅದನ, ಬಟ್ ನೀರು ಕುಡಿಲಾರ ಕುಡಿಲಾರ ಹಂಗ ಸ್ಥಿತಿ ಆಗೈತಿ. ದಿನ ಯೋಗ ಮಾಡ್ತೀರಿ, ಯೋಗ ಮಾಡ್ತೀರಿ, ಯೋಗ ಮಾಡ್ತೀರಿ, ಪ್ರಾಣಾಯಾಮ ಮಾಡ್ತೀರಿ, ಕಣ್ಣು ಮುಚ್ತೀರಿ, ಮೂಗು ಮುಚ್ತೀರಿ, ಈ ಬಿ ಎಂ ಸಿ ಅಂತ ಬರುತ್ತೆ, ಆ ಆನಾಪಾನಸತಿ ಅಂತ ಮಾಡ್ತದೆ. ಎಷ್ಟು ಯೋಗ ಮಾಡೋದಂದ್ರೆ ಎಲ್ಲ ಕಡೆ ಯೋಗ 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 ಯೋಗ. ನಾಳೆ ಇಪ್ಪತ್ತೊಂದಕ್ಕಂತೂ ಮಹಾಯೋಗ ಮಾಡ್ತಾರೆ, ಮತ್ತೆ ಗಪ್ ಮುಖಂಡ್ಬಿಡ್ತಾರೆ. ಮತ್ತೆ ವರ್ಷಕ್ಕೊಂದ್ಸಲ ಹೆಂಗೆ ಗಾಂಧಿ ಜಯಂತಿ, ಆ ಜಯಂತಿ, ಈ ಜಯಂತಿ ಮಾಡಿ ಮತ್ತೆ ಒಂದು ವರ್ಷ ಮಾಡಕ್ಕೆ ಆಗಲ್ಲ, ಮತ್ತೆ ಬರ್ತೀರಿ ಅಂತ ಹಿಂಗೆ ಯೋಗ ಅನ್ನೋದು ಬದುಕಿನ ಒಂದು ಅವಿಭಾಜ್ಯ ಅಂಗರಿ. ಪರಮಾತ್ಮ ಕೊಟ್ಟ ಒಂದು ಅದ್ಭುತ ಒಂದು ಈ ಜೀವನದ ಅದು ಒಂದು ಕಾಣಿಕೆ, ಇದು ಬ್ಯೂಟಿಫುಲ್ ಒಂದು ಇದು ಕಾಣಿಕೆ ನಮಗದು. ಹೌದಾ? ದೇವರು ಕೊಟ್ಟ ಕಾಣಿಕೆ ನಿಮ್ಗೆ ಗೊತ್ತು. ನಾ ಏನು ಹೇಳಿ, ಈ ದೇಹದ ಪ ಪರಿಣಿತಿ ನಿಮಗಿಂತ ಹೆಚ್ಚಿಗೆ ಬಲ್ಲವರು ಯಾರು? ಆದರೆ ಮತ್ತೊಬ್ಬರ ದೇಹವನ್ನು ಪರೀಕ್ಷೆ ಮಾಡ್ತೀರಿ ನೀವು, ಮತ್ತೊಬ್ಬರ ಮನಸ್ಸನ್ನು ಪರೀಕ್ಷೆ ಮಾಡ್ತೀರಿ, ಮತ್ತೊಬ್ಬರ ಆರೋಗ್ಯವನ್ನು ಪರೀಕ್ಷೆ ಮಾಡ್ತೀರಿ. ನಿಮ್ಮನ್ನು ನೀವು ಮರ್ತುಕೊಂಡ್ಬಿಟ್ಟಿರಿ, ಸಣ್ಣಗೆ ನಿಮ್ಮನ್ನು ನೀವು ಮರ್ತುಕೊಂಡ್ಬಿಟ್ಟಿರಿ. ನಿಮ್ಮೊಳಗೆ ಆಗೋದನ್ನು ನೋಡ್ಕೊಳ್ತಾ ಇಲ್ಲ. ನಾವು ಹೊರಗಡೆ ನೋಡ್ತೀವಿ, ಹೊರಗಡೆ ನೋಡ್ತೀವಿ, ಬಟ್ ನನ್ನೊಳಗೆ ನಾನು ನೋಡಿಲ್ಲ. ನನ್ನೊಳಗೆ ಏನಾಗ್ತಾಯಿದೆ, ನನ್ನ ಲಿವರ್ ಹೇಗಿದೆ, ನನ್ನ ಕಿಡ್ನಿ ಹೇಗಿದೆ, ನನ್ನ ಹಾರ್ಟ್ ಹೇಗಿದೆ, ನೀವು ನೋಡ್ಕೊಳ್ಳೋದೇ ಇಲ್ಲ ರೀ. ಮಂದಿರು ಕುಂಕಾಲ ಕುಂಕುಮ ಹೇಳ್ತಾರೆ, ಹಿಂಗಾಗಿದೆ, ಅಲ್ಲಿ ಬ್ಲಾಕ್ ಅದ, ಇಲ್ಲಿ ಬ್ಲಾಕ್ ಅದ, ಅಲ್ಲಿ ಬ್ಲಾಕ್ ಅದ, ಹಿಂಗೆ ಮಾಡ್ಕೊಂಡು ಸತ್ತು ಹೋಗಿ ಮಗನೇ, ಸಿಗರೇಟ್ ಸೇದು ಬಿಡು, ಹೌದಾ, ನೋಡು ಹೆಂಗಿರಬೇಕು ಅಂತ ಹೇಳ್ತೀನಿ. ನೀವೇ ಸಿಗರೇಟ್ ಅವ ಹೇಳ್ತಾ ಹೇಳ್ತಾ ನೀವೇ ಸಿಗರೇಟ್ ಅವ ಕರ್ದದ್ದು ಗಿರ್ದು ತಿನ್ಬೇಡ ಅಂತೀರಿ, ಸಂಜೆ ಮುಂದೆ ಇದನ್ನು ನೀವು ತಿನ್ಬಿಡ್ತೀರಿ. ಹಾಂ, ಪಾನಿಪುರಿ ಬೇಲ್ಪುರಿ ಎಲ್ಲ ಇದು ಮಂದಿಗಾಗಿ ಮಾಡ್ತಾ ಇದ್ದೀವಿ, ನಿಮಗಾಗಿ ನಿಮಗಾಗಿ ಏನು ಮಾಡ್ತೀವಿ? ಇದು ಮತ್ತೊಬ್ಬರು ಯಾರು ಅಂತ ಹೇಳ್ತಾರೆ. ನಾವು ನಮ್ಮನ್ನು ಇದು ಬರ್ದೀವಿ, ಏನು? ಜಬ್ ತಕ್ ಜಿಂದಗಿ ರಹೇಗಿ, ಜಬ್ ತಕ್ ಜಿಂದಗಿ ರಹೇಗಿ ಪುರ್ಸತ್ ನ ಮಿಲೇಗಿ ಕಾಮ್ ಸೆ. ನೀವು ಒದ್ದಾಡಕತ್ತೀರಿ ನೀವು. ನಾ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಮಾತಾಡಿ ಟೆನ್ಷನ್ ಜಾಸ್ತಿ ಆಗ್ತದೆ ನಿಮ್ಗೆ. ನಾ ಟೆನ್ಷನ್ ಬ್ಯಾಡ ಅಂತ ನಾ ಕರೆದಿ, ಕಡಿಮೆ ಮಾಡ್ಕೊಂಡು ನಾಲ್ಕು ನಾ ಹೇಳೀನಿ. ನಾ ಇನ್ನೊಂದು ಕೇಳಕತ್ತೀರಿ ತಲೆ ಅಂದ್ಕೊಂಡು ಇನ್ನೊಂದು ಗಂಟೆ ಮಾತಾಡ್ಬೇಕು, ಟೆನ್ಷನ್ ಫ್ರೀ ಮಾಡ್ಕೊಂಡು. ಹಾಂ, ಜಬ್ ತಕ್ ಜಿಂದಗಿ ರಹೇಗಿ ಪುರ್ಸತ್ ನ ಮಿಲೇಗಿ ಕಾಮ್ ಸೆ. ಸಾಯಿ ಮಠ ಏನು ಕೆಲಸ ಅಲ್ಲಿ ಐತಿ, ಟೈಮೇ ಸಿಗೋಲ್ದು, ಟೈಮ್ ಸಿಗೋಲ್ದು, ಟೈಮ್ ಸಿಗೋಲ್ದು. ಏನು ಮಾಡ್ತೀವಿ ನಿಮಗೆ ಗೊತ್ತಿಲ್ಲ. ವಾಟ್ಸ್ಯಾಪ್ ಒಂದು ಎರಡು ತಾಸು ನೋಡ್ತೀರಿ, ಮೊಬೈಲ್ ಒಂದು ಎರಡು ತಾಸು ನೋಡ್ತೀರಿ, ಟೈಮೇ ಇಲ್ಲ ಅಂತೀರಿ. ಮತ್ತೆ ನೀವು ಜಬ್ ತಕ್ ಜಿಂದಗಿ ರಹೇಗಿ ಪುರ್ಸತ್ ನ ಮಿಲೇಗಿ ಕಾಮ್ ಸೆ. ಯಾರೋ ಯಾರೋ ಕುಚ್ ಸಮಯ ಐಸಾ ನಿಕಾಲೋ, ಕುಚ್ ಸಮಯ ಐಸಾ ನಿಕಾಲೋ, ರಹನಾ ಸೀಖೋ ಅಪ್ನೆ ಆಪ್ ಸೆ. ಇದು ಯೋಗ. ಪೇಷಂಟ್ ಕೂಡ ಇರ್ತೀರಿ, ಹೆಂಡರು ಕೂಡ ಇರ್ತೀರಿ, ಮಕ್ಕಳು ಕೂಡ ಇರ್ತೀರಿ, ಗೆಳೆಯರು ಕೂಡ ಇರ್ತೀರಿ, ನಿಮಗೆ ಕೂಡ ಯಾವಾಗ ಇರ್ತೀರಿ? ನಿಮ್ ಕೂಡ ಯಾವಾಗ ಇರ್ತೀರಿ? ಮತ್ತೊಬ್ಬರಿಗೆ ಟೈಮ್ ಕೊಡ್ತೀರಿ, ನಿಮಗಾಗಿ ಎಷ್ಟು ಟೈಮ್ ಕೊಡ್ತೀರಿ ಹೇಳಿ ನೋಡೋಣ ಅಂತ ನಿರೀಕ್ಷೆ ಮಾಡ್ಕೊಳ್ಳಿ. ನಿಮಗೆ ನಾನು ಹೇಳ್ತೀನಿ, you are first, you are first. ನೀವಿದ್ರೆ ಜಗತ್ತಿರಿ, ನೀವೇ ಇಲ್ಲ ಜಗತ್ತು ತೊಗೊಂಡು ಏನು ಮಾಡ್ತೀರಿ? ಸುಡ್ಗಾಡ ನೀವೇ ಇಲ್ಲದೆ ತೊಗೊಂಡು ನಿಮ್ಮ ಸಂಪತ್ತು ತೊಗೊಂಡು ಏನು ಮಾಡ್ತೀರಿ? ನೀವೇ ಇಲ್ದಿದ್ರೆ ನಿಮ್ಮ ಅರಮನೆ ತಮ್ಮನೆ ತೊಗೊಂಡು ಏನು ಸುಡ್ತೀರಿ ಅದು. ನೀವೇ ಇಲ್ಲ, ನೀವೇ ಇಲ್ಲದ ಮೇಲೆ ತೊಗೊಂಡು ಏನು ಮಾಡ್ತೀರಿ? First you, you are first. ಅದಕ್ಕೆ ನಿಮ್ಮ ಸರ್ವಶ್ರೇಷ್ಠ. ಒಂದು ತಾಸನ್ನು ನಿಮ್ಮ ಸಲುವಾಗಿ ಇಟ್ಕೊಳ್ಳಿ, ಒಂದು ತಾಸು, ಇಪ್ಪತ್ತ್ಮೂರು ತಾಸು ಮಂದಿ ಕಟ್ಕೊಡ್ರಿ. ಹಂಗೆ ನನ್ನ ಕೂಡ ನಾನು ಇರುವುದಕ್ಕೆ ಯೋಗ ಒಳಗಿನ, ಯಾಕಂದ್ರೆ ನಿಮಗೆ ಹೊರಗೆ ಗೊತ್ತದು, ಹೊರಗೆ ಗೊತ್ತದು, ಆದ್ರೆ ಕೆಟ್ಟದ್ದೆಲ್ಲ ಒಳಗ ಅದ ರೀ, ಎಲ್ಲ ಕೆಟ್ಟದ್ದು ಒಳಗ ಅದ ನಿಮಗೆ. ಬಟ್ ಮ್ಯಾಗ ಏನು ಕಾಣೋದಿಲ್ಲ. ದೇವ್ರು ಎಷ್ಟು ಮಾಯಾ ಮಾಡಿಬಿಟ್ಟ ನಮಗೆ. ನಾ ಆರಾಮದೇನ ಅಂತ ತಿಳ್ಕೊಂಡ್ರಿ ಎಲ್ಲರೂ, ನಾ ಆರಾಮದೇನ ತಿಳ್ಕೊಂಡಾರ, ಎಂತ ಆರಾಮ ನೀವು ಗೊತ್ತದ. ಡಬ್ಲ್ಯೂ ಎಚ್ ಓ ಹೇಳ್ತದ what is health ಅಂತ ತಿಳ್ಕೊಂಡು ನೀವು ವಾಡಿಕೆ ಅಂತ ಕೇಳ್ತೀರಿ. ಇವ್ರು ಬೆಟ್ಟಕರ ಯಾಕ್ರಿ ಸರ ಇಲ್ಲಿ ಹೊಂಟಿದ್ರಿ, ಆರಾಮ ಆರಾಮ ಏ ನಾ ಆರಾಮ್ರಿಪ್ಪ, ನೀವ್ರಿ ನಾನು ಆರಾಮ್ರಿಪ್ಪ, ಮತ್ತೆ ಈ ಕಡೆ ಹೊಂಟಿದ್ರಿ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ.
ಆರಾಮಿದ್ದವ್ರು ಹಾಸ್ಪಿಟ್ಲಿಗೆ ಹೋದ್ರೆ ಆರಾಮಿಲ್ಲವ್ರು ಎಲ್ಲಿ ಹೋಗು, ಸುಡುಗಾಡಿಗೆ ಹೋಗು ಸೀದಾ. ಹಾಂ, ಎಂತ ಇದು? ನಿಮಗೆ ಆರಾಮದ ವ್ಯಾಖ್ಯಾನ ಸರಿ ಗೊತ್ತಿಲ್ಲ, ಯೋಗದ ವ್ಯಾಖ್ಯಾನ ಗೊತ್ತಿಲ್ಲ. ಆರಾಮ ಡಬ್ಲ್ಯೂ ಎಚ್ ಒ ಹೇಳ್ತದ, ಹೆಲ್ತ್ ಮೆಂಟ್ ಫಿಸಿಕಲಿ, ಶಾರೀರಿಕವಾಗಿ ಶಾರೀರಿಕವಾಗಿ ನಿಮಗೆ ಬೆವರು ಬರಬೇಕು, ಬೆವರು ಬರಬೇಕು. ನೀವು ಬೆವರ ಬರೋದಿಲ್ಲ. ಸುಡುಗಾಡ ಏಸಿ ಕೂತ್ರೆ ಏಸಿ, ನಿಂತ್ರೆ ಏಸಿ, ಕಾರ್ನಾಗ ಬಂದ್ರೆ ಏಸಿ, ಹೊರಗೆ ಬಂದಾಗ ನೀವು ಬಿಸಿಲು ಬಳಸ್ಕೊಂತೀರಿ ಅಷ್ಟೇ. ನಮ್ದು ಜಪಾನಿ ಲೈಫ್ ಆಗೈತೆ. ಬಿಸಿಲು ಎಷ್ಟು ಬಳಸ್ಕೊಂತೀರಿ ನೋಡ್ರಿ ಬೇಕಾದ್ರೆ ನೀವು. ಬೆವರು ಬರಬೇಕು ನಿಮಗೆ, ನಿಮಗೆ ಹೆಚ್ಚಿಗೆ ಹೇಳಿ ನಾವು ಬೆವರು ಬರಬೇಕು ಅದು, ಹೌದಾ? ಹಸಿವಾಗಬೇಕು, ನ್ಯಾಚುರಲ್ ಹಸಿವು ಆಗ್ಬೇಕು, ಗುಳಿಗೆ ಅಲ್ಲ. ನ್ಯಾಚುರಲ್ ಮಲವಿಸರ್ಜನೆ ಆಗ್ಬೇಕು, ಉತ್ಸುಕತೆ ಇರಬೇಕು, ದುರ್ಭದ್ರತೆ ಇರಬಾರ್ದು. ನಾಳೆ ಮಾಡ್ದ ಬಿಡು, ಆ ಪೇಷಂಟ್ಗೆ ಹೇಳು, ಡಾಕ್ಟರು ಸ್ವಲ್ಪ ಬೇರೆ ಪೇಷಂಟ್ ನೋಡಕತ್ತಾರ ಅಂತ ಹೇಳಿ ಮಕ್ಕೊಂಡಿರ್ತಾರೆ, ಹೌದಾ? ನಾಳೆ ಬಾ ಅಂತ ಹೇಳು. ಹಿಂಗೆ ದುರ್ಭದ್ರೆಗೆ ಇಡ್ತಾನ, ಅಂದ್ರೆ ಉತ್ಸುಕತೆನೇ ಇಲ್ಲ, ನಿರಾಸಕ್ತಿ. ಯಾಕೆ ಬರ್ತದೆ ಹೇಳಿ? Because of your negativity, physical negativity. ಸುಸ್ತು, ನಿಶಕ್ತಿ, ಬೆವರು ಬರದೇ ಇರೋದು, ನಿದ್ದೆ ಹತ್ತದೇ ಇರೋದು, ಇವೆಲ್ಲ ಶಾರೀರಿಕವಾಗಿ you are unhealthy. ಮತ್ತೆ ಹೇಳ್ತದ ಡಬ್ಲ್ಯೂ ಎಚ್ ಒ, ನಾನಲ್ಲ, ಫಿಸಿಕಲಿ ಮೆಂಟಲಿ ಮೆಂಟಲಿ ಫೇಲ್ ಆಗಿರಿ ನೀವು. ಮೆಂಟಲಿ ನೀವು ಸಮರ್ಥರಿಲ್ಲ. ಹೆಣ್ಮಕ್ಳಿಗೆ ಪೀಡಾ ಕೊಡ್ತೀರಿ, ನಿಮ್ಮ ಮನೆಯಲ್ಲಿ ಹೆಂಡ್ರಿಗೆ ಪೀಡಾ ಕೊಡ್ತೀರಿ, ನಿಮ್ಮ ಮಾನಸಿಕತೆ ನಿಮಗೆ ಗೊತ್ತಿಲ್ಲ. ಸುಮ್ಮ ಸುಮ್ಮನೆ ಇರಿಟೇಟ್ ಮಾಡ್ಕೊಂತೀರಿ, ಒಬ್ರು ಮಾತಾಡೋದು ಕೌಂತೀರಿ, ನೀವು ಇರಿಟೇಟ್ ಮಾಡ್ಕೊಂತೀರಿ. ನೋಡ್ಬೇಕು ನಿಮ್ಮ ಅವಸ್ಥೆ. ಹಂಗಿದ್ರಪ್ಪ ಅಂದ್ರೆ you are mentally impatient, mental patient, ಹೌದಾ? ಇಮೋಷ್ನಲಿ ಇಮೋಷ್ನಲಿ ಪೇಷಂಟ್ ಅಂದ್ರೆ ನೀವು ಇಮೋಷ್ನಲ್. ಯಾರೋ ಬರ್ತಾರ, ಹಾಂ ಡಾಕ್ಟರ್ ಪೇಷಂಟ್ ಹೆಂಗದ, ಸ್ವಲ್ಪ ಕಮ್ಮಿ ಅದ, ಕಮ್ಮಿ ಅದ, ಈ ಬಾಣ ಅಲ್ಲಿ ಹಚ್ಚಬೇಕು ವಾಸ್ತು. ಏನೋ ಹೇಳ್ತಾರೆ, ತಲೆ ಕೆಲಸ ಕೂತ್ಬಿಟ್ಟಿದ್ರಿ ಡಾಕ್ಟರ್ ಕಲ್ತಿಕೊಂಡು. ಒಬ್ರು ಏನೋ ಹೇಳ್ದ ಕೇಳಿದ್ರಿ, ಇಮೋಷ್ನಲಿ you are imbalance. ಇದನ್ನು ಬಳಕೆ ಮಾಡ್ಕೊತಾರೆ ಕೆಲವು ಮಂದಿ. ನೀ ಇಮೋಷ್ನಲಿ ಇದು ಇತ್ತಪ್ಪ ಅಂತಂದ್ರೆ ಮಂದಿಗೆ ಬಂಡವಾಳ ಆಗತ್ತದ. ಇಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಹ್ಯಾಂಡ್ರ್ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಮಕ್ಕಳು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಇಮೋಷ್ನಲಿ. ಅಪ್ಪ ನೀ ಎರಡು ಲಕ್ಷ ಕೊಡ್ಲಿಕ್ಕೆ ನಾನು ಸತ್ತೋಗಿ ನೋಡು ಅಂತಾರೆ, ಹೈ ಹತ್ತು ಲಕ್ಷ ತಗೊಳ್ಳಿ ಮಗನ ಅಂತೀನಿ. ಇಮೋಷ್ನಲಿ ಬ್ಲ್ಯಾಕ್ ಮೇಲ್, ಪ್ರತಿ ಕ್ಷಣಕ್ಕೂ ನಿಮಗೆ ಬ್ಲ್ಯಾಕ್ ಮೇಲ್ ಮಾಡೋದಂದ್ರೆ ಸುಮ್ಮನೆ ಯಾರೋ ಒಬ್ರು ಕಳಿಸಿ ಆ ಡಾಕ್ಟರ್ ಏನೋ ಮಾಡಿಲ್ಲ ಅಂತ ತಿಳ್ಕೊಂಡು ಹತ್ತು ಲಕ್ಷ ಕೊಡು ಅಂತ ಕೇಳ್ತಾರೆ. ಇಮೋಷ್ನಲಿ ಬ್ಲ್ಯಾಕ್ ಮೇಲ್ ಅನಿಸ್ತೀರಿ ನೀವು. ಇದು ನಡೆದು ಜಗತ್ತಿನಾಗ ಇಮೋಷ್ನಲಿ ಬ್ಲ್ಯಾಕ್ ಮೇಲ್.
So you should be yoga ಅಂದರೆ ಏನಪ್ಪ ಅಂತಂದ್ರೆ ಆರೋಗ್ಯವಂತ ಮನುಷ್ಯನಿಗೆ ಅಲ್ಲ, ಅನಾರೋಗ್ಯ ಮನುಷ್ಯನಿಗೆ ಅದ. ಬಟ್ ನೀವು ಯಾರೂ ಆರೋಗ್ಯದಿಂದ ಇಲ್ಲ. ಯಾಕೆ ಆರೋಗ್ಯದ ವ್ಯಾಖ್ಯೆ ನಿಮ್ಗೆ ಗೊತ್ತಿಲ್ಲ. You are physically unfit, mentally unfit, emotionally unfit, then sexually ಹೇಳ್ತದದು. Sexually ನಿಮಗೆ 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 ಕ್ಲಿಯರ್ ಕಟ್ ಹೇಳೋದು ಬೇಕಾಗಿಲ್ಲ. ಇವತ್ತು ಓಶೋ, ನಾನು ಓಶೋನ ಶಿಷ್ಯ, ಪರಮ ಶಿಷ್ಯ ನಾನು. ನಮ್ಮ ಗುರು ಹೇಳ್ತಿದ್ರು ಓಶೋ, ನಿಮ್ಮ ಎಲ್ಲ ಸಮಸ್ಯೆಗಳು, ಸಾವಿರ ಸಮಸ್ಯೆಗಳಿರಲಿ, ಅದು ಶುರು ಆಗೋದು ಬೆಡ್ರೂಮ್ನಿಂದ ಅಂತಿದ್ರು ಅವರು. ನಿಮ್ಮ ಬೆಡ್ರೂಮ್ನಾಗ ಶುರು ಆಕೋ ಅಂತಿದ್ರು ಅವರು. ಗೊತ್ತಾ ಎಷ್ಟು ಹಿಡಿದ ಮೀನಿಂಗ್ ಅದ ಅದ್ರಾಗ. ನಿಮ್ಮ ಸಮಸ್ಯೆಗಳು ಶುರು ಆಗೋದು ಬೆಡ್ರೂಮ್ನಿಂದ. ನೀವು ತಿಳ್ಕೊಂಡ್ರಿ ಎಲ್ಲ ಬರೋಬ್ಬರಿ ತಿಳ್ಕೊಂಡು, ಬರೋಬ್ಬರಿ ಇಲ್ಲ. ಬೆಡ್ರೂಮ್ನಾಗ ಬರೋಬ್ಬರಿ ಇರ್ಲಿಕ್ಕಂದ್ರೆ ಎಲ್ಲ ಅಪ್ಸೆಟ್ ಅಂತ ತಿಳ್ಕೊಂಡ್ಬಿಟ್ರಿ. ನಿಮ್ಮ ಹೆಂಡತಿ ನಿಮ್ಮ ಅಲ್ಲಿ ಬಾಸ್ ಮಾಡ್ತಾರೆ, ಬಾಸ್ ಮಾಡಿದ್ರೆ ನಿಮ್ಮನ್ನು ಇಕ್ಕರಿಸ್ತಾಳೆ ಬರೋಬ್ಬರಿ. ನೀವು ಅದನ್ನು ಮರ್ತೀರಿ, ಅದನ್ನು ಮರ್ತೀರಿ ಅದನ್ನು ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಸೆಕ್ಚುಲಿ ಅನ್ಫಿಟ್ ಗ್ಯಾರಂಟಿ ಸತ್ವ ಹೇಳ್ತೀರಿ. ನಮ್ಗೆ ಗೊತ್ತಿಲ್ಲ, ನಮ್ಮ ಅಂತರಿಕ್ಷ ಮಾಡ್ತಾರೆ ಸೆಕ್ಚುअಲ್ ಅನ್ಫಿಟ್. Then spiritual spiritual ನಿಮ್ಗೆ ಗೊತ್ತಿಲ್ಲ ರೀ, ಏನೂ ಗೊತ್ತಿಲ್ಲ. ಬರೀ ಗಳಿಸೋದಂತ ಗೊತ್ತದ, ಚೈನಿ ಹೊಡೆದಂತ ಗೊತ್ತದ. ನೀವೇ ತಿಳ್ಕೊಂಡ್ರಿ ಬುದ್ಧಿಜೀವಿಗಳು ನೀವು. ಈ ಲೈಫ್ ಎದಕ್ಕಪ್ಪ ಅಂದ್ರೆ ಖಾನಾ ಪೀನಾ ಮೌಜ್ ಉಡಾನ, ಏ ಖಾನಾ ಪೀನಾ ಮೌಜ್ ಉಡಾನ, ಇದೇ ಜೀವನ ತಿಳ್ಕೊಂಡ್ಬಿಟ್ಟಿರಿ. ಬಟ್ ಹೇಳ್ತೀನಿ, ನಿಮ್ಮ ನೀವೇ ಪ್ರಶ್ನೆ ಹಾಕೊಳ್ಳಿ, ನಿಮ್ಮ ನೀವೇ ಪ್ರಶ್ನೆ ಹಾಕೊಳ್ಳಿ. ಸ್ಪಿರಿಚುವಲಿ ಯಾಕೆ ಹೇಳ್ಬೇಕಂದ್ರೆ ನಿಮ್ಮ ಮನಸ್ಸೊಳಗೆ ಒಂದು ಏನೋ ಆತಂಕ ಅದ, ಗೊತ್ತಿಲ್ಲ. ನಿಮಗೇನು ಕಮ್ಮಿ ಅದ ಹೇಳ್ರಿ, ನಿಮಗೇನು ಕಮ್ಮಿ ಅದ? ಹೆಂಡ್ತಿರ, ಹೆಂಡರು, ಮಕ್ಕಳು, ಗೆಳೆಯರು, ಅದ್ಭುತವಾದ ಬಿಲ್ಡಿಂಗು ಎಲ್ಲ ಅದ, ಬಿಸ್ನೆಸ್ ಚಲೋ ಅದ. ಬಟ್ ಏನೋ ಒಂದು ಒಳಗೆ ಒಳಗೊಂದು ಅಳುಕು, ಏನೋ ಒಂದು ಕಳ್ಕೊಂಡಿನಿ ಅಂತಕ್ಕಂಥ ಭಾವ ನಿಮ್ಮನ್ನು ಕಾಡ್ತಾ ಇದೆ ನೋಡ್ಬೇಕಾದ್ರೆ. ಏನೋ something I have missed it ಅನಿಸುತ್ತಿಲ್ಲ, ಅನಿಸುತ್ತಿಲ್ಲ. ನೋಡ್ಬೇಕಾದ್ರೆ ಶಾಂತ ಕುಂತಾಗ ಎಲ್ಲ ಅದ ರೀ, ನಿಮ್ಮ ಸುತ್ತಲಿ ಎಲ್ಲ ಅದ, ಆಳು ಕಾಳು ಮಣಿ ಹಾಸ್ಪಿಟ್ಲ್ ಎಲ್ಲ ಅದ. But something I am missing ಅಂತ ಅನಿಸುತ್ತಿಲ್ಲ ಹೇಳ್ಬೇಕಾದ್ರೆ. That is spiritual unhealth. ಅದು ಸ್ಪಿರಿಚುವಲ್ ಅನ್ಹೆಲ್ತ್ ಅಂತ ಒಳಗಿಂದು ಕೇಳ್ತದೆ ಪ್ರಶ್ನೆ. ಒಳಗೊಂದು ಅದಲ್ಲ, ಒಳಗೊಂದು ಹೊರಗೆ ಕಾಣೋದು ಬೇರೆ, ಒಳಗೊಂದು ಬೇರೆ ಅದ. ಅದಕ್ಕೆ ಬ್ರಹ್ಮಾಂಡ ಪಿಂಡಾಂಡ ಅಂತಾರೆ. ಯಥಾ ಬ್ರಹ್ಮಾಂಡೇ ತಥಾ ಪಿಂಡಾಂಡೆ, ಯಥಾ ಪಿಂಡಾಂಡೆ ತಥಾ ಬ್ರಹ್ಮಾಂಡೆ. ಬಹುಶಃ ನನಗೆ ನಾನು ನಿಮ್ಮಲ್ಲಿ ಟೈಮ್ ಕೇಳಬೇಕಾಗಿತ್ತು, ಎಷ್ಟೊತ್ತು ಮಾತಾಡಿ ತಿಳ್ಕೊಂಡು.
ನಾನು ಅರವತ್ತ್ಮೂರನೇ ವರ್ಷ ನಾ ಕಲಿಸ್ತಾ ಇರೋದು, ಅರವತ್ತ್ಮೂರು ವರ್ಷ ಆಯ್ತು ನಾ ಕಲ್ಸಾಕತ್ತಿ. ಈ ಪುಟ್ಟ ತಲೆಯೊಳಗೆ ಅನಂತ ಜ್ಞಾನ ತುಂಬಿದೆ. ಯಂತ್ರ, ಮಂತ್ರ, ತಂತ್ರ, ರೇಖಿ, ಶಾಬರಿ, ಚಿನ್ನಮಸ್ತ, ಒಂದ ಎರಡ, ಅಯ್ಯೋ ದೇವರೇ, ಇದೊಂದು ಜ್ಞಾನದ ಗಣಿ. ನಾ ಹೆಮ್ಮೆ ಅಂತ ಹೇಳ್ಕೊತೀನಿ. ನಾ ಐದು ಎಮ್ ಎ ಮಾಡಿದ್ದೇನೆ. ಸೈಕಾಲಜಿ, ಕನ್ನಡ, ಹಿಸ್ಟ್ರಿ, ಐದು ಎಮ್ ಎ, ಒಂದೂರ ಎಂಬತ್ತೇಳು ಸರ್ಟಿಫಿಕೇಷನ್ ಆ್ಯಂಡ್ ಡಿಪ್ಲೊಮಾ ಡಿಗ್ರಿ ಮಾಡಿದ್ದೆ. ಒಂದೂರ ಎಂಬತ್ತೇಳು, ಐದು ಎಮ್ ಎ ಜೊತೆಗೆ ಒಂದೂರ ಎಂಬತ್ತೇಳು ಡಿಗ್ರೀಸ್ ಮಾಡಿದ್ದೀನಿ ನಾನು ಟೋಟಲಿ. ಅನಂತ ಜ್ಞಾನದ ನಿಮ್ಮಂಥ ಹತ್ತೊಂಬತ್ತು ಲಕ್ಷ ಜನಕ್ಕೆ ಕಲಿಸಿದ ಅನುಭವ ಅದ. ನಿಮ್ಮಂಥ ಹತ್ತೊಂಬತ್ತು ಲಕ್ಷ ಜನರು ಕೂಡ ಅವ್ರ ಸಂಕಟವನ್ನು ಕೇಳಿ ಪರಿಹಾರ ಹೇಳಿದ ಇದು ಅದ. ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಬರ್ತಾರೆ? ಮೆಡಿಕಲ್ ಫೀಲ್ಡಿಗೆ ಕಮ್ಮಿ ಆದಂಥ ಅನೇಕ ಸಾವಿರಾರು ಜಡ್ಡುಗಳು ಇಲ್ಲಿ ಕಮ್ಮಿ ಆಗ್ಯಾವ. ಯಾಕಂದ್ರೆ ಜಡ್ಡು ಇಲ್ಲಿ ಇಲ್ಲ, ಇಲ್ಲ ಇಲ್ಲಿ ನಿಮ್ಗೆ ಹೇಳ್ತಿರಲ್ಲ, ಹೌದಾ? ಮೆ psychic orient psycho oriented disease ನಮಗೆಲ್ಲ ಮಾನಸಿಕವಾಗಿ ಜರ್ಜರಿತರಾಗಿವೆಲ್ಲರೂ, ಸುಖ ಇಲ್ಲ, ನೆಮ್ಮದಿ ಇಲ್ಲ. ಅದು ನಾಟಕ ಮಾಡೋದಕ್ಕಷ್ಟೇ, ನಾಟಕ. ಆಹಾ, ಕಾಲ್ಗೇಟ್ ಸ್ಮೈಲ್, ಒಳಗೆ ಹೃದಯ ಅಳ್ತದ, ಒಳಗೆ ಅಳ್ತದ ಹೃದಯ, ಮ್ಯಾಗ ಕಾಲ್ಗೇಟ್ ಸ್ಮೈಲ್, ಎಲ್ಲ ಓಕೆ ಅದ ತೋರಿಸ್ಕೊಡ್ತೀವಿ. We are human, we are human, ಗೊತ್ತಲ್ಲ? ಸೊ ಕೊನೆಗೆ ಉಳಿದ ಒಂದೇ, ಇವತ್ತು ಬಂದಿರಿ, ಟೈಮ್ ಇಲ್ಲ ನಿಮಗೆ. ಮತ್ತೊಮ್ಮೆ ಗುರುಗಳ ಜ್ಞಾನ ತಗೋಬೇಕಂತ ಯಾವಾಗಲೂ ಅನಿಸಿದ್ರೆ ಬರ್ಲಿಕ್ಕೆ ಯಾಕಾಗೋದಿಲ್ಲ, ಯಾಕಾಗೋದಿಲ್ಲ? ಬೇಕು ಅಂತ ಅನಿಸಿದ್ರೆ, ಯಾಕಂದ್ರೆ ನೀವು ಎಂದೆಂದು ನಿಮ್ಮ ಜೀವನದೊಳಗೆ ಕಂಡು ಕೇಳಿ ಇರದ ಅನುಭವ ಇಲ್ಲಿ ಸಿಗ್ತದೆ. ಅಷ್ಟು ಚಾಲೆಂಜ್ ಮಾಡ್ತೀನಿ. ನೀವು ಎಂದೆಂದೂ ಕಂಡಿರೋದಿಲ್ಲ, ಎಂದೆಂದೂ ಕೇಳಿರೋದಿಲ್ಲ, ಎಂದೆಂದೂ ಅನುಭವಿಸಿರೋದಿಲ್ಲ. ಒಂದು ತಿಳ್ಕೊರಿ, ಯೋಗ is not reading. ಓದೋದ್ರಿಂದ ಬರೋದಿಲ್ಲ ಅದು. ಏ ನನ್ನ ಕಡೆ ಪುಸ್ತಕದ ಸಿಕ್ಕಾಪಟ್ಟೆ ಪುಸ್ತಕ ಇಟ್ಟಿಲ್ಲ ನನ್ನ ಲೈಬ್ರರಿ ನೋಡಿ ಯೋಗ, how to ಹಾಂ how to take inhalation, how to take ಇದು, how to take retention, ಇವೆಲ್ಲ ಭಯಂಕರ ಪುಸ್ತಕ ಇಟ್ಟಿನಿ. ಇಟ್ಟಿರಿ, ನೀವೇನು ಮಾಡಿದ್ರಿ? ಮುಕ್ಕೊಂಡ್ತಾರ ಮ್ಯಾಗ ಏನು ಮಾಡೋದಿಲ್ಲ. ಓದೋದ್ರಿಂದ ಯೋಗ ಬರೋದಿಲ್ಲ. ಕೇ ನಾ ಇಪ್ಪತ್ತು ಸಲ ಕೇಳಿ, ನಾ ಇಪ್ಪತ್ತು ತಾಸು ಮಾತಾಡ್ತೀನಿ, ಏನು ಬಂತು ನಿಮಗೇನು ಬಂತು? ಏನು ಬರೋದಿಲ್ಲ ಕೇಳೋದ್ರಿಂದ. ನೋಡೋದ್ರಿಂದ ಏನು ಬರೋದಿಲ್ಲ. ಅವ್ರು ಮಾಡ್ತಾರೆ, ನೀವು ನೋಡ್ತೀರಿ ಕುತ್ಕೊಂಡು, ಏನು ಬರೋದಿಲ್ಲ. ಯೋಗ ಓದೋದಲ್ಲ, ಯೋಗ ಕೇಳೋದಲ್ಲ, ಯೋಗ ಅನುಭವಿಸೋದು, ಎಕ್ಸ್ಪೀರಿಯನ್ಸಿಂಗ್ ಆಫ್ ಇನ್ನರ್ ಕಾನ್ಷಿಯಸ್ನೆಸ್. ಅದೊಂದು ಅನುಭವ, ಅದೊಂದು ಅನುಭೂತಿ. ಒಳಗಡೆ ಆನಂದವನ್ನು ತಗೋಬೇಕು ನೀವು, ಹೊರಗಡೆ ಆನಂದವನ್ನು ತಗೋತಾ ಇದ್ದೀರಿ ನೀವು. ಕ್ಷಣಿಕ ಹೆಂಡ್ರಿ ಕೂಡ ಮುಕ್ಕೊಂಡ್ರಿ, ಕ್ಷಣಿಕ ಸುಖ, ಕ್ಷಣಿಕ ಸುಖ ಅದು. ಬಟ್ ಆ ಸುಖಕ್ಕೆ ಎಷ್ಟು ಮಂದಿ ಒದ್ದಾಡ್ತಾರೆ, ಈ ಹುಚ್ಚಾಗಿ ಮಂದಿ. ಒಂದು ಸುಖ, ಒಂದು ಕ್ಷಣ ಇಜಾಕ್ಯುಲೇಷನ್ ಆದ್ಕೊಂಡ ಇಜಾಕ್ಯುಲೇಷನ್ ಹಾ ಅಂತ ಮುಂದೆ ಮುಂದೆ what next, what next? ಅಯ್ಯೋ ದೇವ್ರೆ, ನಿಮಗೆ ಗೊತ್ತೇ ಆಗಲ್ಲ. ಸೊ ನಾನು ನಿಮಗೆ ಬಿಚ್ಚಿ ಬಿಚ್ಚಿ ಹೇಳ್ತೀನಿ, ರಿಯಲ್ ಯೋಗಿಕ್ ಎಕ್ಸ್ಪೀರಿಯನ್ಸ್ ತೊಗೋಬೇಕು. ಇನ್ನೊಂದು ಕ್ಲಾಸಿಗೆ ಬನ್ನಿರಿ, ಮುಂದೆ ನಿಮಗೆ ಬಿಟ್ಟು ಕೊಟ್ಟದ್ದು. ಯಾವ ಬರ್ತೀರಾ? ಬರ್ತೀರಾ? ಅಲ್ಲೇ ಇರ್ತೀರಾ ದವಾಖಾನೆಗೆ? ಮಾಡಕ್ಕೆ ಭಾಳ ಕೆಲಸ ಇರ್ತದ. ನಿಮಗೆ ಏನಾದರೂ ನಿಮ್ಮ ನಿಮ್ಮ ಬಗ್ಗೆ ತಿಳ್ಕೋಬೇಕು. ಯೋಗದ ನಿಜವಾದ ಎಕ್ಸ್ಪೀರಿಯನ್ಸ್ ಏನು ಎಂಜಾಯ್ ಮಾಡಬೇಕು ಅನಿಸಿಲ್ಲ. ಯಾಕಂದ್ರೆ ನಾ ಇನ್ನೂ ಹೇಳ್ಬೋದಿತ್ತು, ಟೈಮ್ ನಿಮ್ಮ ಉತ್ಸುಕತೆ ಇದು ಕೇಳಿ, ಬಟ್ ಟೈಮ್ ನಮ್ಮ ಅಧೀನ, ನಿಮಗೂ ಟೆನ್ಷನ್ ಅಲ್ಲ. ಸೊ ಇಷ್ಟಕ್ಕೆ ಮುಗಿಸ್ತೀನಿ. ಈ ಪವಿತ್ರ ಆಶ್ರಮ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಕಟ್ಟಿದ್ದೀನಿ. ಯಾರಿದ್ರೂ ಹತ್ತು ರೂಪಾಯಿ ತಗೊಳ್ಳೋದು. ನಾನು ಒಬ್ಬ ಯೋಗದ ಒಂದು ಧ್ಯಾನಾಸಕ್ತ ಮತ್ತು ಆಸಕ್ತಿ ಉಳ್ಳವನು, ನನ್ನಂತೆ ಮಂದಿ ಕೊಡಬೇಕು ಅಂತ ತಿಳ್ಕೊಂಡು ಎಲ್ಲ ಡೇಗೆ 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 ಇಂಥದ್ದೊಂದು ಸ್ವರೂಪ ಬಂದದ. ಇದು ಖಂಡಿತ ನಿಮಗೆ ಆನಂದ ಕೊಡ್ತದೆ. ಈಗ ಅವಸರಲ್ಲೇ ಬಂದೀನಿ, ಇನ್ನೊಮ್ಮೆ ನೀವಾಂತ ಬಂದು ಗುರುಗಳ ಕೂಡ ಸತ್ಸಂಗ ಮಾಡಿ Yogamukhi ಅಂತ ತಿಳ್ಕೊಂಡು ಯೂಟ್ಯೂಬ್ನಾಗ ನನ್ನ ಚಾನಲ್ ಹದಿನೆಂಟು ನೂರು ವಿಡಿಯೋಗಳು ಬಿಟ್ಟಿದ್ದೀನಿ. ಹದಿನೆಂಟು ನೂರು ಹದಿನೆಂಟು ನೂರು ವಿಡಿಯೋ ಕ್ಲಿಪ್ಗಳು about yoga, about life, about tantra, about mantra, about ಬೇರೆ ಬೇರೆ ಸಮಸ್ಯೆಗಳನ್ನ ಹೆಂಗೆ ನಿವಾರಣೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಡಿಟೇಲ್ ಮಾಹಿತಿಯನ್ನು ಕೊಟ್ಕೊಂಡು ಹೊರಟಿನಿ. ಸಾವಿರಾರು ಜನ ಸಬ್ಸ್ಕ್ರೈಬರ್ ಆಗ್ಯಾರ, ಫಾಲೋ ಮಾಡ್ತಾರೆ. ಸೊ ನೀವು ಕೂಡ ಟೈಮ್ ಸಿಗೋದಿಲ್ಲ ನಿಮ್ಗೆ ಗೊತ್ತದ, ಟೈಮ್ ಸಿಗೋದಿಲ್ಲ, ಬಟ್ ಯಾವಾಗ ಟೈಮ್ ಸಿಕ್ಕಾಗ ಇದ್ರಾಗ ಹೋಗ್ರಿ, ಯೂಟ್ಯೂಬ್ನಾಗ ಹೋಗ್ರಿ, Yogamukhi ಅಂತ ಹೊಡೀರಿ, ಎಲ್ಲ ಬರ್ತಾವೆ ನೋಡಿರಿ. ನಿಮಗೆ ಇಲ್ಲಿ ಬರ್ಲಿಕ್ಕೆ ಆಗದ ಅದರೆಲ್ಲ ನೋಡಿರಿ, ಹೌದಾ? ಆದ್ರೆ ನೀವು ಬರಲೇಬೇಕು. ಎಲ್ಲ ಲಕ್ಷ ಗಟ್ಟಲೆ ಕೊಟ್ಟು ಸಿಗಂಥ ಒಂದು ಅಭೂತಪೂರ್ವ ಜ್ಞಾನ ಇಲ್ಲಿ ಮಾತ್ರ ಸಿಗ್ತದೆ, ಚಾಲೆಂಜ್ ಕೊಡ್ತಾರೆ. ಯಾಕಂದ್ರೆ ಇವತ್ತು ಯೋಗದ ಅಧ್ವರಿಗಳು ಏನದಲ್ಲ, ನನಗಿಂತ ಜೂನಿಯರು, ನನಗಿಂತ ನನ್ನ ಸಬಾರ್ಡಿನೇಟ್ಸು, ನನ್ನ ಫ್ರೆಂಡ್ಸ್ ಅದ. ಸದ್ಗುರು ಜಗ್ಗಿ ವಾಸುದೇವ್ ಬಂತು, ರವಿಶಂಕರ್ ಗುರುಜಿ ಬಂತು, ರಾಮದೇವ್ ಬಾಬಾ ಬಂತು, ಇವರೆಲ್ಲ ಅತ್ಯಂತ ಆತ್ಮೀಯ ಸಂಬಂಧ. ನನಗಿಂತ ಜೂನಿಯರ್, ಏಕ್ದಮ್ ಜೂನಿಯರು ರಾಮದೇವ್ ಬಾಬಾ ಅವರು ನನ್ನ ಹರಿದ್ವಾರದಲ್ಲಿ ನಾನು ಕ್ಯಾಂಪ್ ಮಾಡ್ತಿರ್ಬೇಕಾದ್ರೆ ಮನೆ ಮನೆಗೆ ಹೋಗಿ ಮಸಾಜ್ ಮಾಡಿ ಮಾಡಿ ಟ್ರೀಟ್ಮೆಂಟ್ ಕೊಟ್ಟು ಬರ್ತಕ್ಕಂಥದ್ದು ನಾನು ಕಣ್ಣಾರೆ ಕಂಡಿದ್ದೀನಿ ನಾನು. ಅದು ಇವತ್ತು ಜಗದ್ವಿಖ್ಯಾತ ವ್ಯಕ್ತಿ ಆಗ್ಯಾರ. ಹೌದಾ? ಕಮರ್ಷಿಯಲ್ ಆಗಿದೆ ಯೋಗ, ಮೋಸ್ಟ್ ಕಮರ್ಷಿಯಲ್ ಆಗಿದೆ ಯೋಗ, ಗೊತ್ತಾ? ನನ್ನ ಹುಡುಗರೇ, ನನ್ನ ಸ ಶಿಷ್ಯರೇ ಕೋಟಿಗಟ್ಟಲೆ ಗಳಿಸ್ತಾರೆ ಇವತ್ತು. ಇದೆಲ್ಲ ಬೇಕಾಗಿಲ್ಲ, ನಾ ಹೇಳಿದ್ದೆಲ್ಲ ಬೇಕಾಗಿಲ್ಲ ಆ ಜನಕ್ಕೆ. ಯಾಕಂದ್ರೆ ಈ ವಿದೇಶದೊಳಗೆ ಇದು ಬೇಕಾಗಿಲ್ಲ ಅವ್ರಿಗೆ, ಗೊತ್ತದ, ಕಾನ್ಷಿಯಸ್ ಅದ. ದಿನಕ್ಕೆ ಎರಡೂವರೆ ಸಾವಿರ ಕ್ಯಾಲರಿ ಆಹಾರ ತಗೋಬೇಕು, ಹೌದಾ? ಅವ್ರು ಬ್ರೆಡ್ ತಿಂದರೆ ಎಪ್ಪತ್ತೈದು, ಚಪಾತಿ ತಿಂದರೆ ಒಂದು ಇಪ್ಪತ್ತೈದು ಕ್ಯಾಲ್ಕುಲೇಟ್ ಮಾಡ್ತಾರೆ ಅವ್ರು. ಏ ಎರಡೂವರೆ ತಿಂದ ಬದಲು ಮೂರು ಸಾವಿರ ತಿಂದೆ ಅಂತಾರೆ, ಐದೂರು ಹೆಂಗೆ ಕ್ಯಾಲ್ಕುಲೇಟ್ ಬರ್ನ್ ಮಾಡ್ಕೋಬೇಕು ಬರ್ತಾರೆ.
ಯೋಗ ಯೋಗಕ್ಕೆ ಬರ್ತಾರೆ ನಮ್ಮ ಶಿಷ್ಯರ ಹತ್ರ, ನಾನು ಐದುನೂರು ಕ್ಯಾಲರಿ ಬರ್ನ್ ಮಾಡ್ಕೋಬೇಕು, ಏನು ಮಾಡ್ತಾರೆ ಮಾಡಿ ಅಂತ. ಇದಕ್ಕೆ ಯೋಗವನ್ನು ಒಂದು ಚಿಕಿತ್ಸೆ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಚಿಕಿತ್ಸೆ ರೂಪದೊಳಗೆ ಅದು ಡೇಂಜರಸ್, ಅದು ಭಾಳ ಕೆಟ್ಟದ ಅದು. ಮತ್ತು ಏನು ಬಂತು ಯೋಗದ ನಿಜವಾದ ಅನುಭವ ತಗೊಳ್ಳಿಲ್ಲ, ಯೋಗವನ್ನು ಚಿಕಿತ್ಸೆ ರೂಪದಲ್ಲಿ ತೊಗೊಂಡಿದ್ದಕ್ಕೆ. ಅದಕ್ಕೆ ಚಿಕಿತ್ಸೆಯನ್ನು ಹೊರತುಪಡಿಸಿ ಏನದ ಅಂತ ತಿಳ್ಕೊಬೇಕಾದ್ರೆ ದಯವಿಟ್ಟು ಮತ್ತೊಮ್ಮೆ ಭೇಟಿಯಾಗಿ. ಅದುವರೆಗೆ ಯೂಟ್ಯೂಬ್ನಾಗ ಹೋಗಿ Yogamukhi ಅಂತ ಚಾನಲ್ನಾಗ ಹೋಗಿ ಯೂಟ್ಯೂಬ್ ನೋಡಿ, ಮತ್ತೆ ನಿಮ್ಮನ್ನು ಮತ್ತೊಮ್ಮೆ ಸ್ವಾಗತಿಸಲಿಕ್ಕೆ ನಾನು ತಯಾರಿದ್ದೀನಿ. ಮತ್ತೆ ಒಂದು ಸಲ ಬನ್ನಿರಿ, ಒಂದು ಸಲ ಒಂದು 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 ಎರಡು ತಾಸು ಎರಡು ತಾಸು ಅವಸರ ಬರಬೇಡ್ರಿ. ಎರಡು ಯಾಕಂದ್ರೆ ಪ್ರಾಕ್ಟಿಕಲ್ ನಾ ಹೇಳಿದ್ದೆಲ್ಲ ಪ್ರಾಕ್ಟಿಕಲ್ ಮಾಡಿಸ್ತೀನಿ. ಇಷ್ಟು ಎಂಜಾಯ್ ಮಾಡ್ತೀರಿ, ನಿಮ್ಮ ಜೀವನದೊಳಗೆ ಫಸ್ಟ್ ಟೈಮ್ ಆ ಥರದ ಎಕ್ಸ್ಪೀರಿಯನ್ಸ್ ತೊಗೊಂತೀರಿ, ಚಾಲೆಂಜ್ ಅದು. ಇನ್ನೇನು ಹೇಳಿ. ಸೊ ನಿಮಗೆಲ್ಲರಿಗೂ ಒಳ್ಳೇದಾಗಲಿ. ಸೊ ಟೆನ್ಷನ್ಲೆಸ್ ಇರಿ, ಬಿ ಯೋಗೀಸ್, ಬಿ ಯೋಗೀಸ್. ಹೌದಾ? ನಮ್ಮ ಬದುಕು ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತದ, ಬಟ್ ಯಾರಿಗೂ ಹೇಳ್ಕೊಳ್ಳಿಕ್ಕೆ ಬರೋದಿಲ್ಲ. ವಂಡರ್ಫುಲ್ ಲೈಫ್ ಅದ, ದೇವ್ರು ಕೊಟ್ಟಂಥ ಒಂದು ಕಾಣಿಕೆ, ಬಟ್ ಅದನ್ನು ಸರಿಯಾಗಿ ಲೀಡ್ ಮಾಡ್ಲಿಕ್ಕೆ ಬರಲಿಲ್ಲ, ಸರಿಯಾಗಿ ಎಂಜಾಯ್ ಮಾಡ್ಲಿಕ್ಕೆ ಬರಲಿಲ್ಲ, ವ್ಯರ್ಥ ಹೋಗ್ತಾ ಇದ್ದ ಸಮಯ. ಹೋಗುತ್ತಿಹುದು ಕಾಲ ವ್ಯರ್ಥ, ದಾಸ ಹೇಳ್ಯಾರ, ಕಾಲ ವ್ಯರ್ಥವಾಗಿ ಹೋಗ್ತಾ ಇದೆ, ಏನು ಮಾಡಬೇಕು ಗೊತ್ತಾಗಲಿಲ್ಲ, ಯಾತಕ್ಕೆ ಬಂದಿದ್ದು ಗೊತ್ತಾಗಲಿಲ್ಲ, ಏನು ಮಾಡೋಕತ್ತಿ ಗೊತ್ತಾಗಲಿಲ್ಲ, ಸುಮ್ಮನೆ ಹೋಗ್ತಾ ಇದೆ. ಹೌದಾ? ನಿಮಗೆ ಎಷ್ಟು ಸರ್ ವಯಸ್ಸೀಗ?
Sixty six.
Sixty sixty six.
Six.
ಏನು ಮಾಡಿದ್ರಿ ಅರವತ್ತಾರು ವರ್ಷ? ಏನು ಮಾಡಿದ್ರಿ? ಏನು ಮಾಡಿ ಏನು ರೀ? ಹುಟ್ಟಿದ್ರಿ, ಬೆಳೆದ್ರಿ, ಕಾಲೇಜಿಗೆ ಹೋದ್ರಿ, ಡಾಕ್ಟ್ರಿಗೆ ಹೋಗಿದ್ರಿ, ಇದು ಮಾಡಿದ್ರಿ, ಇಷ್ಟೇ. ಆದ್ರೆ ಒಂದು ಶೋಲೆ ಪಿಕ್ಚರ್ ಮೂರು ತಾಸು ಶೋಲೆ ಪಿಕ್ಚರ್ ನೋಡಿದ್ರೆ ಏನು ಏನು ಶೋಲೆ ಅಂತಂದ್ರೆ ನಾಲ್ಕು ತಾಸು ಹೇಳ್ತೀರಿ. ಅದು ಮೂರು ತಾಸು ಐತಿ, ನೀವು ನಾಲ್ಕು ತಾಸು ಹೇಳ್ತೀರಿ. ಮೂರು ತಾಸಿನ ಪಿಕ್ಚರ್ ಬಗ್ಗೆ ನಾಲ್ಕು ತಾಸು ಹೇಳ್ತೀರಿ, ಅರವತ್ತಾರು ದಿವಸದ ಬಗ್ಗೆ ಆರು ನಿಮಿಷ ಹೇಳ್ತೀರಿ. ಅರವತ್ತಾರು ವರ್ಷದ ಬಗ್ಗೆ ಹೆಂಗ? ಅರವತ್ತಾರು ವರ್ಷ ನಿಮಗೆ ನಿಮ್ಗೆ ನಲವತ್ತೆಂಟು ಐವತ್ತು ಅದ, ಐವತ್ತು ವರ್ಷ ಏನು ಮಾಡಿದ್ರಿ ಅಂತ ಪ್ರಶ್ನೆ ಹಾಕೊಳ್ಳಿ. ಏನು ಮಾಡಿದೆ ಅಂತಂದ್ರೆ ಯಾವ ನಿಮಿಷ ಮುಗಿತದೆ ನಿಮ್ಮ ಕತೆ. ಹೌದು, ಹುಟ್ಟಿದೆ, ಬೆಳೆದೆ, ದೊಡ್ಡ ಆದ, ಡಾಕ್ಟರ್ ಆಯ್ತು, ಮುಗೀತು, ಇಷ್ಟೇ. ಅಯ್ಯೋ ದೇವರೇ, ಜೀವನ ಅಲ್ಲ ಇದು. ಪ್ಲೀಸ್, ನಾನು ಸ್ವಲ್ಪ ಹೇಳೋದು ಹಾರ್ಶ್ ಅನಿಸ್ಬೋದು, ಬಟ್ ಟ್ರೂತ್ ಅದು, ಸತ್ಯ ಯಾವತ್ತೂ ಕಹಿ ಅದು. ನೀವು ಬದುಕೋ ವಿಧಾನ ಸರಿ ಇಲ್ಲ, ನೀವು ನಿಮಗಾಗಿ ಬದುಕ್ತಾ ಇಲ್ಲ. ಒಳಗಡೆ ಹೃದಯ ಅಳ್ತಾ ಇದೆ, ಮೇಲ್ಗಡೆ ನಗ್ತಾ ಇದೆ, ಮೇಲ್ಗಡೆ ನಗ್ತಾ ಇದೆ, ಒಳಗಡೆ ಅನಂತ ಸಮಸ್ಯೆಗಳು. ನಿಮ್ಗೆ ಸಮಸ್ಯೆಗಳಿಲ್ಲ ಅಂತಲ್ಲ, ಸಮಸ್ಯೆಗಳು ಸಾವಿರದ ನಿಮಗೂ ಕೂಡ, but how to avoid them ಅಂತ ಗೊತ್ತಿಲ್ಲ ಅಷ್ಟೇ, ಒದ್ದಾಡ್ತಾ ಇದ್ದೀರಾ. ಮನ್ಯಾಗ ಶುರು ಆಯ್ತು ಫಸ್ಟ್ ಸಮಸ್ಯೆ. ನಿಮ್ಮ ಮನ್ಯಾಗ ಸುತ್ತ ಸಮಸ್ಯೆಗಳು ಅದಾವ.
ಅದು ಸಮಸ್ಯೆ ಸಮಸ್ಯೆ ಅನಿಸ್ತಾ ಇಲ್ಲ. ಇವತ್ತು ಮನುಷ್ಯ ಇದಕ್ಕೆ ಅಡಿಕ್ಷನ್ ಆಗಿ ಗೊತ್ತದ, ಕುಡಿಯಾಕ ಅಡಿಕ್ಷನ್ ಆಗಿಲ್ಲ, ತಂಬಾಕು ತಿನ್ನಕ್ಕೆ ಅಡಿಕ್ಷನ್ ಆಗಿಲ್ಲ, ಆ ಇನ್ನೊಂದು ಅಡಿಕ್ಷನ್ ನಿಮ್ಗೆ ಗೊತ್ತಿಲ್ಲ. ಕಷ್ಟ ತಗೊಂಡು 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 ಅನಿಸ್ಕೊಂಡು ಅನಿಸ್ಕೊಂಡು ತೀರ್ಸ್ಕೊಂಡು ತೀರ್ಸ್ಕೊಂಡು ಶೋಷಣೆ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಅಡಿಕ್ಟ್ ಆಗಿರ್ತೀವಿ. ನೀವು ಮತ್ತೊಬ್ಬರು ಶೋಷಣೆ ಮಾಡಿದಾಗ ಆನಂದ ಆಗುತ್ತೆ ನಿಮಗೆ. ವಿಚಿತ್ರ ಅಂದ್ರೆ ಹೇತಿ ದಿನಾಲು ಬೈತಿದ್ರ ಖುಷಿ ಅನ್ಸುತ್ತೆ ನಿಮಗೆ ಆ್ಯಕ್ಚುಲಿ. ಹೇತಿ ಎಷ್ಟೋ ಮಂದಿ ಬರ್ತಾರೆ, ಹೇತಿ ಸಿಕ್ಕಾಪಟ್ಟೆ ಬೈತಾಳ್ರಿ, ತಿವಿತಾಳ್ರಿ, ಕುತ್ತಾಳ್ರಿ, ಇದು ಮಾಡ್ತಾಳ್ರಿ ಅಂದ್ರೆ ಬಿಡಿಸಿ ತಡಿ ಅಂತೀನಿ. ಬಿಡಿಸಿದ ಮೇಲೆ ಗುರುಗಳು ಯಾಕೋ ಟೈಮ್ ಪಾಸ್ ಆಗ್ತಾ ಇಲ್ಲ, ಇವತ್ತು ಯಾಕೋ ಏನೋ ಕಲ್ಕೊಂಡಿಲ್ಲ ಏನೋ ಕಲ್ಕೊತೀನಿ ನಾನು ಹೇಗೆ ಕೊಟ್ಟು ಏನೋ ಅನ್ನೋ ಮಾಡಿ ಇವತ್ತು ಅವತ್ತು ಅಡಿಕ್ಟ್ ಆಗಿರ್ತೀವೋ, ಅಡಿಕ್ಟ್ ಆಗಿ ಕಷ್ಟ ಪಟ್ಟು ಪಟ್ಟು ಕಷ್ಟಕ್ಕೆ ಅಡಿಕ್ಟ್ ಆಗಿರ್ತೀವಿ. ಟೆನ್ಷನ್ ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಂಡು ಅಡಿಕ್ಟ್ ಆಗಿರ್ತೀವಿ. ಇವತ್ತು ಟೆನ್ಷನ್ ಹೋಗ್ತಿಲ್ಲ, ಇವತ್ತು ಏನು ಅದು ನೀವು ಟೆನ್ಷನ್ ಕೂಡ ಬದುಕೋದು ಇಷ್ಟ ಅನ್ಸುತ್ತೆ ನಿಮಗೆ ಆ್ಯಕ್ಚುಲಿ. ನಿಮ್ಗೆ ಯಾರು ಬಿಡುತ್ತೆ? ಸೊ ನಿಜವಾದ ಲೈಫ್ ಏನು? ಒಂದು ಅದ್ಭುತ ಒಂದು ರೂಪಕ್ಕೆ ನಿಮಗೆ ಕಲ್ಪಿಸೋಕೆ ಇದು ಸಗಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಶರಣ.